Davangere ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಸಾಬಾ ಶ್ರೀ ಗ್ರಾಮ ದೇವತೆ ಊರಮ್ಮ ದೇವಿಯ 32ನೇ ವರ್ಷದ ಕಾರ್ತಿಕೋತ್ಸವ ಅದ್ದೂರಿಯಾಗಿ ಜರುಗಿತು. ಮೂಲ ದೇವಸ್ಥಾನದಿಂದ ಭವ್ಯ ಮೆರವಣಿಗೆ ಮುಖಾಂತರ ನಗರದ ರಾಜಬೀದಿಯಲ್ಲಿ ಸಂಚರಿಸಿ ನೂತನ ದೇವಸ್ಥಾನಕ್ಕೆ ಆಗಮಿಸಿದ್ರು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವಿಯ ಆಶೀರ್ವಾದವನ್ನ ಪಡೆದುಕೊಂಡರು. ಪೂಜೆ, ಮಹಾಮಂಗಳಾರತಿ ನಂತರ ಭಕ್ತರು ಪ್ರಸಾದವನ್ನ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಟ್ಟಿಗೆ ಊರಮ್ಮ ದೇವಿ ದೇವಸ್ಥಾನದ ಸಮಿತಿಯ ಉಪಾಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು, ಊರಮ್ಮ ದೇವಿಯ ಉತ್ಸವ ಸಮಿತಿಯ ನೂತನ ಅಧ್ಯಕ್ಷರು ಮಾತನಾಡಿ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಹರಿಹರದ ಸಮಸ್ತ ಭಕ್ತ ಮಹಾಶಯರಿಗೆ ನಮಸ್ಕಾರ. ಪ್ರತಿ ವರ್ಷದಂತೆ ಹರಿಹರದಲ್ಲಿ ಇಂದು ಈ ವರ್ಷ ಸಹ 2024ನೇ ಇಸ್ವಿ ಕಾರ್ತಿಕ ಉತ್ಸವವನ್ನು ಶ್ರೀ ಗ್ರಾಮದೇವತೆ ಕಸಬಾ ವತಿಯಿಂದ ಕಸಬಾ ಮೂಲತಃ ದೇವಸ್ಥಾನದಿಂದ ಕಸಬಾ ನೂತನ ದೇವಸ್ಥಾನಕ್ಕೆ ಶ್ರೀ ಅಮ್ಮನವರನ್ನು ಸಕಲ ವಾದ್ಯ ವೃಂದ ಜೊತೆಗೆ ಮುತ್ತೈದೆಯರು ದೀಪವನ್ನು ಹಿಡಿದು ರಸ್ತೆಯ ಎಡಬದಿ ಬಲಬದಿಯಲ್ಲಿದ್ದು ಶ್ರೀ ಅಮ್ಮನವರಿಗೆ ಅತಿ ವಿಜೃಂಭಣೆಯಿಂದ ಹರಿಹರದ ರಾಜಬೀದಿಯಲ್ಲಿ ಪ್ರಯಾಣ ಮಾಡುತ್ತಾ ನೂತನ ದೇವಸ್ಥಾನಕ್ಕೆ 9:15 ಗಂಟೆಗೆ ಸೇರಿಸಲಾಯಿತು. ಸಮಸ್ತ ಭಕ್ತ ಮಹಾಶಯರಿಗೆ ಶ್ರೀ ಅಮ್ಮನ ಕೃಪೆ ಆಗಲಿ ಎಂದು ಕೇಳಿಕೊಳ್ಳುತ್ತೇನೆ.
32ನೇ ಕಾರ್ತಿಕೋತ್ಸವ ಇವತ್ತು ಕಸಬಾ ಗುಡಿಯಲ್ಲಿ ಅತಿ ವಿಜೃಂಭಣೆಯಿಂದ ನೆರವೇರಿಸುತ್ತಾರೆ. ಕಸಬಾ ಗೌಡರು, ಶಾನುಭೋಗರು ಎಲ್ಲ ನೆರವೇರಿಸುತ್ತಾರೆ. ಇದೇ ಮಾರ್ಚ್ 25, 2025 18ರಿಂದ ಊರಮ್ಮ ದೇವಿಯ ಜಾತ್ರೆ ಹಮ್ಮಿಕೊಂಡಿರುತ್ತೆ. ಎಲ್ಲರೂ ಸಹಕರಿಸಬೇಕಾಗಿ.
ಹರಿಹರದ ಕಸಬಾ ಕಡೆಯಲ್ಲಿ 32ನೇ ವರ್ಷದ ಕಾರ್ತಿಕೋತ್ಸವವನ್ನು, ಶ್ರೀ ಊರಮ್ಮ ದೇವಿಯ ಕಾರ್ತಿಕೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಈ ದೇವಿಯು, ಊರಮ್ಮ ದೇವಿ ಎಲ್ಲ ಭಕ್ತಾದಿಗಳಿಗೂ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲೆಂದು ಈ ಗೌಡರಾಗಿ ಇದ್ದಂಥ, ಕಸಬಾ ಗೌಡರಾಗಿದ್ದಂಥ ಲಿಂಗರಾಜ ಪಟೇಲರು ಆಶಿಸುತ್ತಾರೆ.